ನಮಸ್ಕಾರ ಸ್ನೇಹಿತರೆ, ಶ್ರೀರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಸಮಾರಂಭಕ್ಕೆ ಕ್ರಿಕೆಟ್ ದಿಗ್ಗಜ ಆಟಗಾರರು ನೀಡಿದ ಹಣವೆಷ್ಟು? ಅಯೋಧ್ಯ ತಲುಪಿದ ತಕ್ಷಣ ಕೊಹ್ಲಿ, ರೋಹಿತ್ ಸೇರಿ ಧೋನಿ ಹೇಳಿದ್ದೇನು ಗೊತ್ತಾ? ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಾಗಿ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವು ಕೂಡ ಪ್ರಭು ಶ್ರೀರಾಮಚಂದ್ರರನ್ನ ಆರಾಧಿಸುವವರಾಗಿದ್ದರೆ ತಪ್ಪದೆ ಈ ಕೂಡಲೇ ಕಾಮೆಂಟ್ ಬಾಕ್ಸ್ ಅಲ್ಲಿ ಜೈ ಶ್ರೀರಾಮ್ ಅಂತ ಕಾಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿ ಸ್ನೇಹಿತರೆ. ಹೌದು ಬಂಧುಗಳೇ, ಐತಿಹಾಸಿಕ ಶ್ರೀರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಇಂದು ಅಯೋಧ್ಯೆಯಲ್ಲಿ ನೆರವೇರಿತು. ಸುಮಾರು 500 ವರ್ಷಗಳ ಕಾಲದ ಬಲಿದಾನ ಹೋರಾಟಕ್ಕೆ ಕೊನೆಗೂ ಜಯ ಸಿಕ್ಕಿತು. ಈ ಐತಿಹಾಸಿಕ ಸಮಾರಂಭಕ್ಕೆ ಉದ್ಯಮಿಗಳಿಂದ ಹಿಡಿದು ಸಿನಿ ತಾರೆಯರವರೆಗೆ, ಕ್ರಿಕೆಟ್ ದಿಗ್ಗಜರಿಂದ ಹಿಡಿದು ಮಾಜಿ ರಾಜಕಾರಣಿಗಳವರೆಗೆ ಎಲ್ಲರಿಗೂ ಆಹ್ವಾನವನ್ನ ನೀಡಲಾಗಿತ್ತು ಸ್ನೇಹಿತರೆ. ಅದರಂತೆ ಕ್ರೀಡಾ ಕ್ಷೇತ್ರದಿಂದ Virat kohli, Rohith Sharma, MS Dhoni ಹಾಗೂ Sachin Tendulkar ಸೇರಿದಂತೆ ಇನ್ನಿತರ ಮಾಜಿ ಹಾಗೂ ಕ್ರಿಕೆಟ್ ದಿಗ್ಗಜ ಆಟಗಾರರೆಲ್ಲರೂ ಈ ಸಮಾರಂಭದಲ್ಲಿ ಸಾಕ್ಷಿಯಾಗಿದ್ದರು ಬಂಧುಗಳೇ. ಅಲ್ಲದೆ ಇನ್ನೆರಡು ದಿನಗಳಲ್ಲಿ ಟೆಸ್ಟ್ ಸರಣಿ ಆರಂಭವಾಗುತ್ತಿದ್ದರೂ ಕೂಡ ಟೀಂ ಇಂಡಿಯಾ ತಂಡದ ಆಟಗಾರರಾದ ರವೀಂದ್ರ ಜಡೇಜಾ, ರವಿಚಂದ್ರನ್ ಅಶ್ವಿನ್ ಹಾಗೂ Virat kohli ಮತ್ತು Rohith Sharma ರವರು ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆಗೆ ಬಂದಿದ್ದರು ಬಂಧುಗಳೇ. ಇದೀಗ ಈ ಸಮಾರಂಭ ಮುಗಿದ ಬಳಿಕ ಅಯೋಧ್ಯೆಯಲ್ಲಿ ಮಾತನಾಡಿದ ಟೀಂ ಇಂಡಿಯಾ ತಂಡದ ಆಟಗಾರರೆಲ್ಲ ಏನೆಲ್ಲ ಹೇಳಿದ್ದಾರೆ ಎಂಬುದನ್ನು ನೋಡ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಇನ್ನು ಈ ಸಮಾರಂಭದ ಕುರಿತು ಮಾತನಾಡಿದ ಟೀಂ ಇಂಡಿಯಾ ತಂಡದ ಮಾಜಿ ನಾಯಕರಾಗಿದ್ದ MS Dhoni ರವರು ಹೀಗೆ ಹೇಳಿದ್ದಾರೆ. ನಾನು ಯಾವಾಗಲೂ ಕನಸು ಕಾಣುತ್ತಿದ್ದೆ, ಅಯೋಧ್ಯೆಯಲ್ಲಿ ಶ್ರೀರಾಮರು ನೆಲೆಸಬೇಕೆಂದು. ನನ್ನ ಆ ಕನಸು ಇದೀಗ ನನಸಾಗಿದೆ. ಇದರಿಂದಾಗಿ ನನಗೆ ತುಂಬಾ ಸಂತೋಷವಾಗುತ್ತಿದೆ. ಮಾತು ಮುಂದುವರಿಸಿದ MS Dhoniರವರು, ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಬಹಳ ಅದ್ಭುತವಾಗಿದೆ ಮತ್ತು ನಾನೀಗ ಯಾವಾಗಲೂ ಅಯೋಧ್ಯೆಗೆ ಬರುತ್ತಾ ಇರುತ್ತೇನೆ. ಇನ್ನು ಮಾತು ಮುಂದುವರಿಸಿದ ಧೋನಿರವರು, ನಾನು ಇಲ್ಲಿ ನನ್ನ ಜೀವಿತಾವಧಿಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣವಾಗುತ್ತದೆ ಎಂದು ಅಂದುಕೊಂಡಿರಲಿಲ್ಲ. ಆದರೆ ಮೋದಿರವರ ಸತತ ಪ್ರಯತ್ನಕ್ಕೆ ಫಲವಾಗಿ ಇದೀಗ ಅನೇಕ ಹಿಂದೂಗಳ ಬಯಕೆಯು ಈಡೇರಿದೆ. ಇದರಿಂದಾಗಿ ನಾನು ತುಂಬಾ ಸಂತೋಷವಾಗಿದ್ದೇನೆ ಎಂದು ಅಯೋಧ್ಯೆ ತಲುಪಿದ ತಕ್ಷಣ ಟೀಂ ಇಂಡಿಯಾ ತಂಡದ ಮಾಜಿ ಆಟಗಾರರಾದ MS Dhoniರವರು ಹೇಳಿದ್ದಾರೆ. ಇನ್ನು ಈ ಒಳ್ಳೆಯ ಕೆಲಸಕ್ಕೆ ರಾಮ ಮಂದಿರ ಟ್ರಸ್ಟ್ಗೆ ನಾನು ಬರೋಬ್ಬರಿ 50 ಲಕ್ಷ ರೂಪಾಯಿಯ ದೇಣಿಗೆ ನೀಡುವುದಾಗಿ MS Dhoniರವರು ಘೋಷಣೆ ಮಾಡಿದ್ದಾರೆ ಬಂಧುಗಳೇ. ಇನ್ನು ಶ್ರೀರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆ ಮುಕ್ತಾಯದ ಬಳಿಕ ಮಾತನಾಡಿದ Virat kohli ಹೀಗೆ ಹೇಳಿದ್ದಾರೆ. ನನಗೆ ಯಾವಾಗ ಶ್ರೀರಾಮ ಮಂದಿರದ ಆಮಂತ್ರಣ ಪತ್ರಿಕೆ ಸಿಕ್ಕಿತೋ ನಾನು ಆವಾಗ ಅಂದುಕೊಂಡಿದ್ದೆ, ನಾನು ಎಲ್ಲರಿಗಿಂತಲೂ ಮೊದಲು ಅಯೋಧ್ಯೆಗೆ ಹೋಗಬೇಕೆಂದು. ಅದರಂತೆ ಆಯಿತು ಕೂಡ. ನಾನು ಶ್ರೀರಾಮಚಂದ್ರರ ದರ್ಶನ ಪಡೆದುಕೊಂಡು ಧನ್ಯನಾಗಿದ್ದೇನೆ ಎಂದು Virat kohli ಹೇಳಿದ್ದಾರೆ. ಇನ್ನು ಮಾತು ಮುಂದುವರಿಸಿದ ಅವರು, ನಾನು ಈ ಸತ್ಕಾರ್ಯಕ್ಕಾಗಿ ನನ್ನ ಕಡೆಯಿಂದ 1 ಕೋಟಿ ರೂಪಾಯಿಯ ದೇಣಿಗೆಯನ್ನ ನೀಡುವುದಾಗಿ ಘೋಷಣೆ ಮಾಡಿದ್ದಾರೆ. ಇನ್ನು ಅಯೋಧ್ಯೆ ತಲುಪಿದ ಬಳಿಕ ಮಾತನಾಡಿದ ರೋಹಿತ್ ರವರು ಹೀಗೆ ಹೇಳಿದ್ದಾರೆ. ನಾನು ಶ್ರೀರಾಮಚಂದ್ರರ ದರ್ಶನ ಪಡೆದುಕೊಂಡ ಬಳಿಕ ಧನ್ಯೋಸ್ಮಿಯಾಗಿದ್ದೇನೆ. ಇನ್ನು ಮುಂದೆ ನಾನು ಯಾವಾಗಲೂ ಅಯೋಧ್ಯೆಗೆ ಬರುತ್ತಾ ಇರುತ್ತೇನೆ ಎಂದು ರೋಹಿತ್ ರವರು ಹೇಳಿದ್ದಾರೆ. ಇನ್ನು ಮಾತು ಮುಂದುವರಿಸಿದ ರೋಹಿತ್ ರವರು, ನನ್ನ ಕಡೆಯಿಂದ ರಾಮ ಮಂದಿರ ಟ್ರಸ್ಟ್ಗೆ ಬರೋಬ್ಬರಿ 2 ಕೋಟಿ ರೂಪಾಯಿ ದೇಣಿಗೆ ನೀಡುವುದಾಗಿ ಘೋಷಣೆ ಮಾಡಿದ್ದಾರೆ ಬಂಧುಗಳೇ. ಒಟ್ಟಿನಲ್ಲಿ ಇದೀಗ ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾದ ಕ್ರಿಕೆಟ್ ದಿಗ್ಗಜ ಆಟಗಾರರೆಲ್ಲ ತಮ್ಮ ಹರ್ಷವನ್ನ ವ್ಯಕ್ತಪಡಿಸಿಕೊಂಡಿದ್ದಾರೆ ಬಂಧುಗಳೇ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.